ಮಾಡ್ತೀವಿ, ಅಲ್ಲಿ ಪೂಜೆ ಮಾಡ್ತೀವಿ, ಗುದ್ಲಿ ಪೂಜೆ ಮಾಡ್ತೀವಿ, ಆಯ್ತು ಆಯ್ತು ಅಂತಾರೆ.
ಯಾರು ಗುದ್ಲಿ ಪೂಜೆ ಮಾಡಿದ್ದು?
ಕೊತ್ತೂರು ಮಂಜುನಾಥ್.
ಎಷ್ಟು ದಿನ ಆಯ್ತು ಪೂಜೆ ಮಾಡಿ?
ಪೂಜೆ ಮಾಡಿ ಮೂರು ತಿಂಗಳಾಯ್ತು, ಅಡ್ರೆಸ್ಗಿಲ್ಲ.
ಮೂರ್ ತಿಂಗಳಾಯ್ತು. ಹ್ಮ್
ಯಾಕಂತಂದ್ರೆ ಈ ಎಲೆಕ್ಷನ್ ಬರುತ್ತೆ, ಎಲೆಕ್ಷನ್ ಬಂದಾಗ ಹಂಗೆ ಬರ್ತಾರೆ ಜೆ ಸಿ ಬಿಗಳು ತಕೊಂಡು ಹಂಗೆ ಸುಮ್ಮನೆ ಹಂಗೆ ಏನೋ ರಾಪ್ ಮಾಡ್ಬೇಕು ಮಾಡಿಬಿಟ್ಟು ಸುಮ್ಮನೆ ಹಳ್ಳಕ್ಕೆ ಮಣ್ಣು ಹಾಕೊಂಡು ಹೊರ್ಟೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ಥರ ಆಗಿ ಆಗಿ ನಮ್ಮ ಪರಿಸ್ಥಿತಿ ಯಾರು ಹೇಳ್ಗ ಹೇಳ್ಕೊಳೋಷ್ಟೇ ಅಲ್ಲ ಅಣ್ಣ, ಆ ಥರ ಆಗಿದೆ ನಮ್ಮ ಪರಿಸ್ಥಿತಿ.
ಒರಿಜಿನಲ್ ಎಮ್ ಎಲ್ ಎ ಬಂದಾನಲ್ಲ, ಅದಕ್ಕ ರೋಡ್ ಹಿಂಗಿರೋದು.
ಎಮ್ ಎಲ್ ಎಗ ಈಗ ಬರ್ತದೆ ಆಗ ಬರ್ತದೆ ಅಂತವ್ರೆ, ಈಗಿಲ್ಲ.
ಹಾ ಹ್ಮ್ ಹ್ಮ್
ಹ್ಮ್ ಏನ್ ಮಾಡ್ಬೇಕಂದ್ರೆ ನಾವು ಅನ್ನೋದು ಅವ್ರಿಗೆ ಅರ್ಥ ಆಗ್ಬೇಕದು. ಮೊನ್ನೆ ಬ ಮೊನ್ನೆ ಬಂದ್ರು, ಎಲೆಕ್ಷನ್ ಇತ್ತು, ಗುದ್ಲಿ ಪೂಜೆ ನಮ್ಮ ಮನೆಯಲ್ಲೇ, ನಮ್ಮ ಸ್ವಂತ ಮನೆಯಲ್ಲೇ ಕೇಳಿದೆ, ಏ ಅಣ್ಣ ಗಾಡಿ ಕ್ಯಾನ್ ತಗ್ಲಿಲ್ಲ ಅಂತ ಕೇಳಿದೆ.
ಮನ್ಯಾಗ ಗುದ್ಲಿ ಹ್ಮ್ ಹಾ ಹಾ ಹಾ
ಇಲ್ಲಪ್ಪ ಗುದ್ಲಿ ಪೂಜೆ ಮಾಡ್ತಾ ಇದ್ರೆ ಈ ಹದಿನೈದು ದಿನದಲ್ಲಿ ರೋಡ್ ಮುಗಿಸ್ತೀನಿ ಅಂದ್ರು.
ಹಾ ಹ್ಮ್ ಹಾ
ಈಗ ಅದನ್ನ ಗಮನಕ್ಕೆ ತಗೊಂತ ಇಲ್ಲ.
ಶಾಸಕರು ಮತ್ತೆ ಅನಿಲ್ ಕುಮಾರ್ ಅವ್ರ ತಂಡ ಏನ್ ಮಾತೆತ್ತಿದ್ರೆ ಸಾಕು, ಕೋಲಾರಕ್ಕೆ ನಾವು ಅಷ್ಟು ತಂದಿದೀವಿ, ಇಷ್ಟು ತಂದಿದೀವಿ, ಎಷ್ಟು ತಂದಿದ್ರಿ ಸ್ವಾಮಿ? ಏನ್ ಇದಾ ಎರಡೂವರೆ ತಿಂಗಳ ಬೇಕಾ ನಿಮ್ಗೆ? ಏನ್ ಜೆ ಸಿ ಪಿಗಳೇನಾದ್ರು ಹೊಸವೇನಾದ್ರು ತಯಾರು ಮಾಡ್ತಾ ಇದೀರಾ? ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ಉತ್ತಮ ರಸ್ತೆಗಳು ಮಾಡಕ್ಕೆ ನಾನು ಜೆ ಸಿ ಪಿಗಳೇನಾದ್ರು ಹೊಸವೇನಾದ್ರು ತಯಾರು ಮಾಡ್ತಾ ಇದೀರಾ ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಜನ ನಿಮ್ಮನ್ನ ಬಾಯಿಗೆ ಬಂದಾಗ ಬೈತಾ ಇದ್ದಾರೆ. ಆದ್ರೆ ಪಾಪ ಜನಪ್ರತಿನಿಧಿಗಳು ನೀವು ನೀವು ಓಡಾಡಲ್ಲ ಈ ರಸ್ತೆನಾಗ, ನಿಮ್ ಮನ್ಯಾಗ ನಿಮ್ ಮನೆ ಇರೋ ಮಕ್ಳ್ಯಾರು ಓಡಾಡಲ್ಲ. ಪಾಪ ಇಲ್ಲಿ ಯಾರೋ ರೈತರು ರೈತರ ಮಕ್ಳು ಓಡಾಡ್ತಾರೆ. ಇವ್ರು ಅವ್ರ ಮಕ್ಳು ಬಿದ್ದು ಸತ್ತೋಗ್ಬಿಟ್ರೆ ನಿಮ್ಗೆ ಏನ್ ಲಾಸ್ ಏನಿಲ್ಲಲ್ಲ. ನಿಮ್ ಮಕ್ಳು ಮಾತ್ರ ಅದೇ ಕಾರುಗಳಲ್ಲಿ ಓಡಾಡ್ತಾ ಇರೋದು. ಏನ್ರಿ ನಿಮ್ಗೇನನ್ನ ಸ್ವಲ್ಪ ಏನನ್ನ ಇದ್ದಿ ಬುದ್ಧಿ ಇದ್ರೆ ಫಸ್ಟ್ ಬೇಗ ಬಂದು ಈ ರೋಡ್ನ ಹಾಕಿ.
ನಮ್ದು ಇದೇ ಮಡವಾಳನ ಸರ್. ಇದು ರೋಡ್ ಹೋಗಿ ಮೂರು ವರ್ಷ ಆಯ್ತು. ಮೂರು ವರ್ಷದಿಂದ ಈಗ ಅದು ಮಾಡ್ತೀವಿ, ಅಲ್ಲಿ ಪೂಜೆ ಮಾಡ್ತೀವಿ, ಗುದ್ಲಿ ಪೂಜೆ ಮಾಡ್ತೀವಿ, ಆಯ್ತು ಆಯ್ತು ಅಂತಾರೆ.
ಯಾರು ಗುದ್ಲಿ ಪೂಜೆ ಮಾಡಿದ್ದು?
ಕೊತ್ತೂರು ಮಂಜುನಾಥ್.
ಎಷ್ಟು ದಿನ ಆಯ್ತು ಪೂಜೆ ಮಾಡಿ?
ಪೂಜೆ ಮಾಡಿ ಮೂರು ತಿಂಗಳಾಯ್ತು, ಅಡ್ರೆಸ್ಗಿಲ್ಲ.
ಮೂರ್ ತಿಂಗಳಾಯ್ತು. ಹ್ಮ್
ಯಾರನ್ನ ದೊಡ್ಡವರು ಕೇಳಿದ್ರೆ ಈಗ ಬರ್ತೀನಿ ನಾಳೆ ನಾಳ್ದು ಇದು ಶಾಂಕ್ಷನ್ ಆಗೈತೆ ಮಾಡಿಸ್ತೀನಿ ಅಂತಾನೆ, ಅಡ್ರೆಸ್ಗೆ ಇಲ್ಲ. ಅವರು ಇಲ್ಲಿ ಮಾಮೂಲಿ ಮಾಜಿ ಮೆಂಬರ್ಗಳವ್ರೆ ಊರುಗಳಾಗ, ಅವ್ರು ಕೇಳಿದ್ರೆ ನಿಮ್ಗೆ ಯಾಕೋ ಎಲ್ಲ ಆರ್ಡರ್ ಮಾಡಿದ್ದೀನೋ ಬರ್ತದ ನಾಳೆ ನಾಳ್ದು ಅಂತಾರೆ.
ಹಾ ಹ್ಮ್ ಹ್ಮ್
ಇವಾಗ ಮೂರ್ ಜನ ಇಲ್ಲಿ ಇಲ್ಲಿ ಮೊನ್ನೆ ಇಲ್ಲೇ ಕಾರಲ್ಲಿ ಇಲ್ಲಿ ಬಿದ್ದೋಗಿ ಆಸ್ಪತ್ರೆಗೆ ಇನ್ನೂ ಬಂದಿಲ್ಲ.
ಹ್ಮ್
ಅಲ್ಲಿ ಇಬ್ರು ಕಾಲು ಕೈ ಮುರಿದೋಗಿ ಅವರು ಆಸ್ಪತ್ರೆಯಲ್ಲಿ ನೋಡೋರಿಲ್ಲ, ಏನೂ ಇಲ್ಲ. ನೈಟಲ್ಲಂತೂ ಬಂದ್ರೆ ಅವ್ರು ಅಲ್ಲಿಂದ ಅಲ್ಲೇ ಊರ್ ಸೇರಂಗಿಲ್ಲ.
ಅಲ್ಲಿ ಹ್ಮ್
ಹಂಗಾಗಿದೆ ಪರಿಸ್ಥಿತಿ. ಯಾರನ್ನ ಕೇಳೋದು ಯಾರನ್ನ ಬಿಡೋದು ಅನ್ನೋದು ಗೊತ್ತಾಗ್ತಾ ಇಲ್ಲ ಸರ್. ಸುಂದರ ಮಂಚನಹಳ್ಳಿ ಗಂಟ ಈ ರೋಡ್ ಸರಿ ಇಲ್ಲ ಸರ್ ಪೂರ್ತಿ.
ಹ್ಮ್
ಅಲ್ಲೇ ಚಿಕ್ಕೋರ್ಟಿ ಇದಕ್ಕೆ ಕೋಲಾರ್ಗೆ ಸೇರೋದು.
ಹ್ಮ್
ಅಲ್ಲಿ ತನಕ ಇದು ನಾನು ಇದು ಮಾಡಿದ್ದೀನಿ, ಶಾಂಕ್ಷನ್ ಮಾಡಾಕಿದ್ದೀನಿ, ಆತೈತೆ ಅಂದನು ಅಡ್ರೆಸ್ಗಿಲ್ಲ ಇವಾಗ.
ಹ್ಮ್
ಅಲ್ಲಿ ಇಲ್ಲ, ಬಂದೇ ಇಲ್ಲ.
ಇವಾಗ ಮೂರ್ ತಿಂಗಳಿಂದ ಬಂದೇ ಇಲ್ಲ. ಹ್ಮ್
ಆ ಗುದ್ಲು ಪೂಜೆ ಇಲ್ಲಿ ಮಾಡಿ ಹೋದನಷ್ಟೇ, ಈ ಅಡ್ರೆಸ್ಗೆ ಇಲ್ಲ, ಬಂದೇ ಇಲ್ಲ, ಹೋಗಿಲ್ಲ.
ಹ್ಮ್
ಮಂಚಂಡಳಪ್ಪ ಬೈಯಣ್ಣ ಅಂತ.
ಏನ್ ನಿಮ್ಮ ಹೆಸರು? ಏನಿದ್ ರೋಡ್ ಕತೆ?
ಆ ರೋಡ್ ಕಚ್ಚಿಷ್ಟೇ ಅವ್ರು ಬರ್ಬೇಕಾಗಿತ್ತು, ಗುದ್ಲಿ ಪೂಜೆ ಮಾಡ್ಬೇಕಾಗಿತ್ತು, ಮಾಡ್ಬಿಟ್ರು ಹೋದ್ರು.
ಹಾ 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 ಯಾರು ಗುದ್ಲಿ ಪೂಜೆ ಮಾಡಿದ್ದ?
Kothur Manju M L A.
ಹೌದು, M L A. ಎಷ್ಟು ತಿಂಗಳಾಯ್ತು ಗುದ್ಲಿ ಪೂಜೆ ಮಾಡಿ?
ಗುದ್ಲಿ ಪೂಜೆ ಏನು ಒಂದೂವರೆ ತಿಂಗಳಾಯ್ತಾ, ಎರಡು ತಿಂಗಳಾಯ್ತಾ? ಅದೇ ಮೊನ್ನೆ ಪಟ್ಟಣ ಪಂಚಾಯತಿ ಎಲೆಕ್ಷನ್ ಬಂತಲ್ಲ, ಆ ಜನಗಳಿಗೆ ಕಣ್ಣು ನೋಡ್ಸಕ್ ಬಂದ್ರು.
ಹಾ
ಹ್ಮ್ ಈ ಥರ ಮಾಡ್ಬಿಟ್ರೆ ಹೆಂಗ್ ಸರ್?
ಈ ತರ ಮಾಡ್ಬಿಟ್ಟು ಹೋಗಾಕ ಬರಾಕ ನಮಗ ತುಂಬಾ ಅನಾನುಕೂಲ.
ಹ್ಮ್ ನೀವು ಕೇಳ್ಬೇಕಲ್ಲ.
ಆ ನಮ್ ಕೋಟ್ ಹಾಕಿಲ್ಲ ಹೋಗಯ್ಯೋ.
ಕೇಳ್ಬೇಕಂತಂದ್ರೆ ಹ್ಮ್ ನೇರವಾಗಿ ಈ ತರ
ಹ್ಮ್
ಹಾ ಹಾ
ಮಾತಾಡಿದಾಗ ನಾವ್ ಇನ್ನು ಯಾವ ತರ ಹೇಳಕ್ ಆಗುತ್ತೆ ಹೇಳಿ?
ಅಲ್ಲ, ನಿಮ್ಗೆ ಓಟ್ ಹಾಕಿಲ್ಲ ಅಂತ ಯಾವಾಗಂತ?
ಆ
ನಮ್ಮ ಯಾರನ್ನ ಹೋದ್ರೆ ಕಷ್ಟ ಸುಖ ಅಂತ ಕೇಳಿದಾಗ, ಏ ಹೋಗಯ್ಯೋ ನಮ್ಮ ಕೋಟ್ ಹಾಕಿರಲ್ಲ ನೀವು.
ಹಾ
ಸಿ ಬೈರೇಗೌಡ್ರು ಸೀರೆ ಸಿ ಬೈರೇಗೌಡ್ರು ಬಿಟ್ಟ ಮೇಲೆ ವರ್ತೂರೇ ಮಾಡಿರೋದು,
ಹ್ಮ್ ಹ್ಮ್
ಹೊರ್ತೂರೆ
ಇನ್ಯಾರು ಏನು ಮಾಡಿಲ್ಲ.
ಏನು ಮಾಡಿಲ್ಲ ಇವತ್ತಕ್ಕ.
ಅಣ್ಣ ನಮ್ಮದು ಮಂಚಂಡಳ್ಳಿ, ಯಾ ನಾರಾಯಣ ಸ್ವಾಮಿ ಅಂತ.
ಏನ್ ಹೆಸರು? ಏನು ರೋಡ್ ಹಿಂಗೈತೆ?
ಯಾಕಂತಂದ್ರೆ ಈ ಎಲೆಕ್ಷನ್ ಬರುತ್ತೆ, ಎಲೆಕ್ಷನ್ ಬಂದಾಗ ಹಂಗೆ ಬರ್ತಾರೆ, ಜೆ ಸಿ ಬಿಗಳು ತಕೊಂಡು ಹಂಗೆ ಸುಮ್ಮನೆ ಹಂಗೆ ಏನೋ ರಾಪ್ ಮಾಡ್ಬೇಕು ಮಾಡಿಬಿಟ್ಟು ಸುಮ್ಮನೆ ಹಳ್ಳಕ್ಕೆ ಮಣ್ಣು ಹಾಕೊಂಡು ಹೊರಟೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಈ ಥರ ಆಗಿ ಆಗಿ ನಮ್ಮ ಪರಿಸ್ಥಿತಿ ಯಾರು ಹೇಳ್ಗ ಹೇಳ್ಕೊಳಷ್ಟೇ ಅಲ್ಲ ಅಣ್ಣ, ಆ ಥರ ಆಗಿದೆ ನಮ್ಮ ಪರಿಸ್ಥಿತಿ. ಹಾಂ ಹೇಳ್ಕೊಂಡ್ರೆ ರೆಸ್ಪಾನ್ಸ್ ಕೊಡಲ್ಲ.
ಮೊನ್ನೆ ಗುದ್ಲಿ ಪೂಜೆ ಮಾಡಿದ್ರಂತೆ.
ಹಾಂ ಗುದ್ಲಿ ಪೂಜೆ ಮಾಡಿದ್ರು, ಗುದ್ಲಿ ಪೂಜೆ ಮಾಡಿ ಏನು ಪ್ರಯೋಜನ ಹೇಳಿ?
ಹ್ಮ್ ಸುಮ್ಮನೆ ಮಾಡಿರೋದಲ್ಲ.
ಹಾಂ ಸುಮ್ಮನೆ ಮಾಡಬೇಕು. ಯಾಕಂತಂದ್ರೆ ಜನಗಳಿಗೆ ನೋಡಿಸಿ ಗೆಲುವು, ಗೆಲುವಾದ್ಮೇಲೆ ನಮ್ಗೇನ್ ಬೇಕ, ಅವ್ರಕ ಗೆಲುವು ಬೇಕು, ನಮ್ಗೆ ರೋಡ್ ಬೇಕಂತೇಳಿ ನಾವು ಏನು ಆಸಕ್ತಿಯಿಂದ ಏನೋ ಕೈ ಜೋಡಿಸಿದ್ವಿ, ಏನ್ ಕೈ ಜೋಡಿಸಿದ್ರು ಅವ್ರ ಹತ್ರ ಆ, ಮತ್ತೆ ಗೆದ್ರೆ ಒಂದ್ ಮಾತು, ಗೆಲ್ಲಲ್ಲ ಅಂದ್ರೆ ಇನ್ನೊಂದು ಮಾತು. ಆಗ್ಲತ್ಲೇನ ಏನ ಕಣ್ ಕಾಣಿಸುತ್ತೆ ಓಡಾಡ್ತೀವಿ. ನೈಟು ಸಣ್ಣ ಸಣ್ಣವ್ರು ಅಜ್ಜರು ಗುಜ್ಜರು ಓಡಾಡ್ಬೇಕಾದ್ರೆ ಎಷ್ಟು ಕಷ್ಟ ಇದೆ ಅನ್ನೋದು ಆ ಈ ಪರಿಸ್ಥಿತಿ ನಮ್ಗೆ ಆಗ ಆಗ್ಯೋನ್ಕೂ ಬೇಕಾಗಿಲ್ಲ ಹೇಳ್ಬೇಕಂತಂದ್ರೆ.
ನಮ್ಮದು ಸುಳದೇನಹಳ್ಳಿ ಮುನಿಶಾಮಪ್ಪ ಅಂತೇಳಿ.
ಏನ್ ನಿಮ್ಮ ಹೆಸರು? ಏನ್ ರೋಡ್ ಇದು ಹಿಂಗಿದೆ?
ರೋಡ್ ಹಿಂಗೆ ಐತೆ ಅಂದ್ರೆ ನಾವು ಸುಮಾರು ಎರಡೂವರೆ ವರ್ಷದಿಂದ ಹೇಳ್ತಾನೆ ಇದ್ರಿ ಎಮ್ ಎಲ್ ಎಗ, ಈಗ ಬರ್ತದೆ ಆಗ ಬರ್ತದೆ ಅಂತವ್ರೆ, ಈಗಿಲ್ಲ.
ಯಾರ್ಗ? ಹಾ ಹ್ಮ್ ಹ್ಮ್
ಹ್ಞೂ ಏನು ಮಾಡ್ಬೇಕಂದ್ರೆ ನಾವು ಅನ್ನೋದು ಅವ್ರಿಗೆ ಅರ್ಥ ಆಗ್ಬೇಕದು. ಮೊನ್ನೆ ಬ ಮೊನ್ನೆ ಬಂದರು, ಎಲೆಕ್ಷನ್ ಇತ್ತು, ಗುದ್ಲಿ ಪೂಜೆ ನಮ್ಮ ಮನೆಯಲ್ಲೇ, ನಮ್ಮ ಸ್ವಂತ ಮನೆಯಲ್ಲೇ ಕೇಳಿದೆ, ಏ ಅಣ್ಣ ಗಾಡಿ ಕ್ಯಾನ್ ತಗ್ಲಿಲ್ಲ ಅಂತ ಕೇಳಿದೆ.
ಮನ್ಯಾಗ ಗುದ್ಲಿ. ಹಾ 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 ಹಾ
ಇಲ್ಲಪ್ಪ ಗುದ್ಲಿ ಪೂಜೆ ಮಾಡ್ತಾ ಇದ್ರೆ ಈ ಹದಿನೈದು ದಿನದಲ್ಲಿ ರೋಡ್ ಮುಗಿಸ್ತೀನಿ ಅಂದ್ರು.
ಹಾ ಹಾ ಹಾ
ಈಗ ಅದನ್ನ ಗಮನಕ್ಕೆ ತಗೊಂತ ಇಲ್ಲ. ಅದೇನು ಅನ್ನೋದು ಅವ್ರ ಉದ್ದೇಶ ಇಲ್ಲ, ಯಾವ ಕಡೆ ಬೇರೆ ಕಡೆ ತಗೊಂಡಾಗ ಹಾಕ್ಯವ್ರೆ ಏನೋ ಅನ್ನೋದು ಗೊತ್ತಿಲ್ಲ.
ಹ್ಮ್ ಹ್ಮ್
ಗುದ್ಲಿ ಪೂಜೆ ಅಂತೂ ಮಾಡ್ಕೊಂಡು ಹೋಗ್ಯವ್ರೆ, ರೋಡ್ ಕೆಲಸ ಅಂತೂ ಇಲ್ಲ.
ಹ್ಮ್ ಕ್ಲೀನು ಮಾಡಿದ್ರಲ್ಲ, ಕ್ಲೀನ್ ಮಾಡ್ತಾ ಇದ್ರು.
ಹಾ ಕ್ಲೀನ್ ಮಾಡಿರೋ ಸುಮ್ಮನೆ ನೋಡಲ್ಲ, ಒಂದು ಅಷ್ಟು ದೂರ ಬಂದು ಜೆ ಸಿ ಪಿನಲ್ಲಿ ಪಕ್ಕದ ಒಂದು ಸೈಡ್ ಅವ್ನು ಗಿಡ ಕಿತ್ಬಿಟ್ಟು ಹೋದ್ರು. ಆಮೇಲೆ ಅವ್ನ ಗಮನ ತಕೊಂತ ಇಲ್ಲ. ನೋಡಿ ಯಾವ ಥರ ಗಾಡಿ ಹೋಗ್ಬೇಕು ಏನು ಅನ್ನೋದು ಅವ್ರನ್ನೇ ಕೇಳಿದ್ರಲ್ಲ ನಾವು, ನೀವು ಎಮ್ ಎಲ್ ಎನೇ ಕೇಳಿದ್ರಿ, ನಿಮ್ಮ ಗಾಡಿ ಏನು ಅಡಿಲಿ ಅಂತ ತಗಲಿಲ್ಲ ಸರ್ ನಿಮ್ಗೆ, ನಾವು ಯಾವ ಥರ ಓಡಾಡ್ಬೇಕು ರೈತರಲ್ಲಿ? ಏನು ಒಂದು ಸಾಗಣೆ ತಗೊಂಡೋಗ್ರಿ, ಇವಾಗ ಒಂದು ಆಟೋ ಕೇಳಕ್ಕೆ ಹೋದ್ರೆ ಒಂಟು ಡಬಲ್ ಕೇಳ್ತಾವ್ರಿ, ಯಾವ ಗಾಡಿಗಳು ಕೂಡ ಈ ಕಡೆ ಬರ್ತಾ ಇಲ್ಲ. ನಮ್ಮ ಪರಿಸ್ಥಿತಿ ಈ ಥರ ಆಗಿದೆ. ಅವ್ರು ಏನು ಅನ್ನೋದು ಗಮನಕ್ಕೆ ತಗೊಂತಾರಲ್ಲ, ಈ ರೋಡ್ ಯಾಕೆ ಅನ್ನೋದು ಗೊತ್ತೇ ಆಗ್ತಾ ಇಲ್ಲ.
ಎಲೆಕ್ಷನ್ ಆದ್ಮೇಲೆ ಏನು ಬಂತು?
ಎಲೆಕ್ಷನ್ ಆದ್ಮೇಲೆ ಇವಾಗ ಈ ಕಡೆ ತಿರ್ಗಿ ನೋಡಲ್ಲ, ಏನಪ್ಪ ನಿಮ್ದಂತೂ ಕೇಳುವಿಲ್ಲ.
ಹಾ.
ಅವತ್ತು ಮಾತ್ರ ನೋಡಪ್ಪ ನಾಳೆ ಬಂದು ಪೂಜೆ ಮಾಡ್ತೀರಿ ಮುಗಿಸಾಕ್ತೀರಿ ಅಂತೇಳಿ ಅಂದ್ರು. ಏನು ಅನ್ನೋದು ಇದು ಸಮಾಚಾರ.
ನಿಮ್ ಕೌನ್ಸಿಲರ್ ಉಪಾಧ್ಯಕ್ಷರಾಗವ್ರೆ.
ಉಪಾಧ್ಯಕ್ಷ ಆದ್ರೆ ಅವ್ರು ಇದು ಅದು ಇವ್ರಿಗೆ ಎಲ್ಲಿ ಬರ್ತದೆ ಪಾಪ ಅವರು.
ಪಟ್ಟಣ ಪಂಚಾಯತಿ ವ್ಯಾಪ್ತಿಗೆ ಬರ್ತೈತೆ, ಮರ್ತ್ಬೋದು ಕೌನ್ಸಿಲರ್ ಕೇಳ್ಬೇಕು.
ನಾವು ಕೇಳ್ತೀವಿ ಅವ್ರಿಗೆ ಮೊನ್ನೆ ಪಾಪ ಮೂರು ದಿವಸ ಆಯ್ತು ಸೀಟಕ್ಕೆ, ಇನ್ನೂ ಸೀಟ್ ಮೇಲೆ ಇನ್ನೂ ಕುಂತಿಲ್ಲ. ಆಮೇಲೆ ಏನನ್ನ ಅವ್ರನ್ನ ನಾವು ಪ್ರಯತ್ನ ಮಾಡ್ತೀವಿ ನೋಡಿ. ಇವಾಗ ಪೂರಾ ಪಾಪ ಜೆ ಸಿ ಬಿ ಕಳಿಸಿ ಗಿಡಗಳೆಲ್ಲ ಕಿತ್ತು ಕ್ಲೀನ್ ಮಾಡಿಸ್ತಾವ್ರಿ ಅವರೇನೆ. ಅವ್ರನ್ನೂ ಕೇಳ್ಬೇಕು, ಅವ್ರನ್ನೇ ಕೇಳಿದ್ವಿ, ನಾನು ಕೇಳೋ ನಮ್ಗೆ ಇರೋದೇ ನಮ್ಗೆ ಅವರೇ ತಾನೇ. ಎಮ್ ಎಲ್ ಎ ಅವರು ಹೋದ್ರೆ ಕೈಗೆ ಸಿಕ್ಕಲ್ಲ, ಬಂದು ಇಲ್ಲಿ ನೋಡಂಗಿಲ್ಲ.
ವರ್ತೂರ್ ಪ್ರಕಾಶ್ ಏನ್ ಹಾಕ್ಯಾವ, ಅವ್ರು ಹಾಕಿದ್ರನ್ನೇ ಕ್ಯಾನ್ಸಲ್ ಮಾಡ್ಯಾವ್ರಿ. ಅವ್ರು ಹಾಕಿದ ದುಡ್ಡನ್ನೇ ಕ್ಯಾನ್ಸಲ್ ಮಾಡಿ ಇವ್ರ ದುಡ್ಡನ್ನ ಏನ್ ಮಾಡಿದ್ರು ಅನ್ನೋದು ಗೊತ್ತಾಗಲ್ಲ, ಯಾವ ಕಡೆ ಹಾಕ್ಯಾವ್ರೆ ಏನನ್ನೋದು.
ಕೊತ್ತೂರು ಮಂಜಣ್ಣ ಬಂದು ಎರಡು ವರ್ಷ ಆಯ್ತು. ಇವಾಗ ರೋಡಿನ ಅಭಿವೃದ್ಧಿ ಆಗಿಲ್ಲ. ಪಟ್ಟಣ ಮಂಚ ಬಂತು ಅದನ್ನ ಇವಾಗ ಬಂದು ಇವಾಗ ಅಧ್ಯಕ್ಷ ಆಗಿ ಹದಿನೈದು ದಿನ ಆಗಿದೆ. ಅವ್ರೇನು ಬಂದು ಏನು ಕೆಲಸ ಮಾಡಿಲ್ಲ. ಯಾವ ಬರ್ತ್ ಬಂದು ರೋಡ್ ಕೆಲಸ ಈ ಕೆಲಸ ಏನ್ ಕೆಲಸ ಮಾಡ್ತಾ ಇಲ್ಲ. ಬಂದು ಸುಮ್ಮನೆ ಬಂದು ಓಟ್ ಹಾಕೊಂಡ್ ಹೋಗ್ತಾರ, ಜನಗಳ ಕಾಲ ಹಾಕಿ ಹೋಗ್ತಾರ. ಮತ್ತೆ ಕೆಲಸ ಮಾತ್ರ ಯಾವ ಕೆಲಸ ಮಾಡ್ತಾ ಇಲ್ಲ.
ಊರಣ್ಣ ನಿಮ್ದ?
ಅಣ್ಣ ಸುಳದೇನಹಳ್ಳಿ.
ಏನ್ ನಿಮ್ಮ ಹೆಸರು?
ಪ್ರಕಾಶ್ ಅಂತೇಳಿ.
ಏನ್ ಈ ರೋಡ್ ಹಿಂಗೈತೆ?
Road original M L A ಬಂದವನಲ್ಲ, ಅದಕ್ಕ ರೋಡ್ ಹಿಂಗಿರೋದು. ಎರಡೂವರೆ ವರ್ಷ ಆಯ್ತು.
ಹಾ.
ಒಳ್ಳೆ ಒರಿಜಿನಲ್ ಎಮ್ ಎಲ್ ಎ ನಮ್ಕ.
ಅಭಿವೃದ್ಧಿ ಸಖತ ಮಾಡಿದಾನೆ.
ಒಳ್ಳೆ ಅಭಿವೃದ್ಧಿ ಮಾರಾಯ, ಎಲ್ಲಿ ನೀರ್ ನಿಲ್ಲೋದೇ ಇಲ್ಲ ರೋಡಾಗ ರೋಡಾಗ ಹ್ಮ್ ರೋಡ ನೀರ್ ನಿಲ್ಲೋದೇ ಇಲ್ಲ.
ಆ ಗಾಡಿ ನೋಡೋಣ, ರುಚಿ ನೋಡೋಣ ಇಲ್ಲಿ.
ಇವಾಗ ಯಾರು ಮಾಡಕ್ ಆಗಿಲ್ಲ. ವರ್ತೂರ್ ಪ್ರಕಾಶ್ ಆಗಿಲ್ಲ, ಸಿ ಎಂ ಆರ್ ಆಗಿಲ್ಲ, ಯಾ ಶ್ರೀನಿವಾಸ್ ಗೌಡನ ಆಗಿಲ್ಲ ಇಂಥ ರೋಡು.
ಹ್ಮ್ ಹ್ಮ್
ಗುದ್ಲಿ ಪೂಜೆ ಅದೇ ಮೂರ್ ಕೋಟಿ ಇಪ್ಪತ್ತು ಲಕ್ಷ. ಏ ರಜಾ ಬೈಲೆ, ಮೂರ್ ಕೋಟಿ ಇಪ್ಪತ್ತು ಲಕ್ಷ ವರ್ತೂರ್ ಪ್ರಕಾಶ್ ಹಾಕಿದ್ದು ಟೆಂಡರ್ ಅದು.
ಹಾ. ಹಾ.
ಹಾ, ಮೊನ್ನೆ ಎಮ್ ಎಲ್ ಎಲೆಕ್ಷನ್ನಾಗ ಅದನ್ನ ತೋರ್ಸ್ಕೊಂಡು ಮಾಡಿಬಿಡ್ತೀನಿ ಅಂತ ಬಂದಿದ್ದು.
ಹಾ. ಹ್ಮ್
ಇಪ್ಪತ್ತು ಬೇಲಿ ಗಿಡಕ್ಕಿತ್ತಾವ್ರಪ್ಪ ನೋಡ ಅಲ್ಲಿಂಕನ ಇಪ್ಪತ್ತು ಬೇಲಿ ಗಿಡ ಕಿತ್ತಾವ್ರೆ.
ಇಪ್ಪತ್ತು ಹಾ.
ರೋಡು ಇಲ್ಲ, ಯಾವ್ದು ಇಲ್ಲ.
ಹ್ಮ್
ಸುಳ್ದೇನ ಹೇಳ, ಒಂದ್ ಹತ್ತು ಹದಿನೈದು ನಲ್ಲಿ ಹಾಕ್ಯಾವ್ರಿ.
ಹ್ಮ್
ಆ ನಲ್ಲಿಗಳ ನೀರು ಬರ್ತಾ ಇಲ್ಲ.
ಹ್ಮ್
ಏನೋ ಪಂಚಾಯ ಎಲೆಕ್ಷನ್ ಗಿಮ್ಮಿಕ್ ಮಾಡ್ಬೇಕು ಮಾಡಿರು. ಅವ್ರಾಗ ಆ ಪೈಪ್ಗಳಾಗೆಲ್ಲ ಇವಾಗ ಹೆಗ್ಗಣಗಳು ಹಾವುಗಳು ಓಡಾಡ್ತಾವಿ, ನೀರ್ ಬರ್ತಾ ಇಲ್ಲ,
ಹ್ಮ್
ಲೀಕ್
ಒಡ್ದೋಗಿವೆ. ಎಲ್ಲಿ ರೋಡಾಗ ಅಲ್ಲಿ ಬೇಕಾದ್ರೆ ಎಮ್ ಎಲ್ ಎ ಬರ್ಲಿ, ತೋರಿಸ್ತೀರಿ ನಾವು.
ಹ್ಮ್
ಎಲ್ಲಿ ಅವ್ರು ಹಾಕಿರೋ ಪೈಪ್ಗಳೆಲ್ಲ ಓಪನ್ ಆಗಿ ನೀರು ಹೋಗ್ತಾವೆ.
ಹ್ಮ್
ಅವನ್ ಯಾರು ಕೇಳೋರಿಲ್ಲ, ಮಾಡೋರಿಲ್ಲ.
ಇನ್ನೊಂದು ಪ್ರಕಾಶ್ ಅಣ್ಣ, ಐದು ರೂಪಾಯಿ ಕಾಯಿನ್ ಹಾಕಿದ್ರೆ ಒಂದು
ಹಿಂಗಾಗಿದೆ. ಹ್ಮ್
ಇದು ಸುಮಾರು ಒಂದು ಒಂದು ಐದು ಹತ್ತು ವರ್ಷದಿಂದ ಈ ರೋಡ್ ಬಹಳ ಹಿಂಗಿದೆ ಸರ್. ಬಹಳ ಟೂ ವೀಲರ್ ಬರಕ್ಕಾಗಲ್ಲ, ಕಾರಲ್ಲಿ ಬರಕ್ಕಾಗಲ್ಲ. ಐದು ವರ್ಷದಿಂದ ಇದೇ ತರ ಇದೆ ರೋಡ್. ಹ್ಮ್ ಬಂದ್ರೆ ಅವ್ರು ಏನು ಮಾಡ್ತಾ ಇಲ್ಲ ಸರ್.
ಇಲ್ಲ, ಶಾಸಕರು ಬಂದಿದಾರಲ್ಲ,
ಇಲ್ಲಿ ಈ ರೋಡ್ ಅಂತೂ ಹಿಂಗೆ ಇದೆ, ಐದು ವರ್ಷದಿಂದ ಹಿಂಗೆ ಇದೆ ಸರ್.
ಯಾವ ಊರು ನಿಮ್ದು?
ಏನ್ ಇಪ್ಪತ್ತು ವರ್ಷ ಆಗೈತೆ ವರ್ತೂರ್ ಪ್ರಕಾಶ್ ಹಾಕ್ಸಿರೋ ರೋಡ್ ಇದು ಇಪ್ಪತ್ತು ವರ್ಷ ಹಿಂದೆ,
ಹ್ಮ್ ಹ್ಮ್ ಹ್ಮ್
ಆ, ನಿಮ್ದು ಯಾವ ಊರು?
ಇವಾಗ ಹಂಗೆ ಐತೆ.
ಸರ್, ನಮ್ ಕೋಲಾರ, ನಮ್ಮ ಅಜ್ಜಿಯವರು ಇದು.
ಹಾ.
ಇಲ್ಲಿಗೆ ಬಂದಿದ್ವಿ, ಇಲ್ಲಿ ಬರಕ್ಕೆ ಬೇಜಾರಾಗುತ್ತೆ ಈ ರೋಡಲ್ಲಿ.
ಹಾ. ಈ ರೋಡಲ್ಲಿ
ಹ್ಮ್.
ನಮ್ಮದು ಮಡಿವಾಳ.
ಏನ್ ಈ ರೋಡ ಹೆಂಗ್ ಓಡಾಡ್ತೀರಾ?
ಹೆಂಗ್ ಓಡಾಡ್ತಾರೆ ಅಂದ್ರೆ ರೋಡ್ ಪರಿಸ್ಥಿತಿ ಹಿಂಗೈತೆ, ಯಾರು ಕಿವಿ ಮೇಲೆ ಹಾಕೊಂತ ಇಲ್ಲ ಇದನ್ನು.
ಯಾಕ್ ಶಾಸಕರು ಬಂದಿದ್ರು ಇದಾರಲ್ಲ ಏನ್?
ಶಾಸಕರು ಮೊನ್ನೆ ಹೇಳಿದ್ರು, ಬಂದಿದ್ರು, ಸ್ಯಾಂಕ್ಷನ್ ಆಗಿದೆ, ಅಮೌಂಟು ಇದು ಆಗೈತೆ, ಬಿಡುಗಡೆ ಆಗೈತೆ, ಯಾರೋ ಚೆನ್ನಾರೆಡ್ಡಿ ಅನ್ನೋರ್ಕ ಕಾಂಟ್ರಾಕ್ಟ್ ಆಗೈತೆ ಅಂದ್ರು.
ಹಾ. ಹಾ. ಹಾ.
ತಿರ್ಗೇನ ಮತ್ತೆ ಕೆಲವ್ರು ಯಾರೋ ಇಲ್ಲ ಸ್ಯಾಂಕ್ಷನ್ ಇದಾಗೈತೆ, ರದ್ದಾಗೈತೆ ಅಂತವ್ರೆ.
ಹಾ.
ಇದ್ರ ಬಗ್ಗೆ ಮಾಹಿತಿ ಇನ್ನೂ ನಮ್ಗೇನು ಬಂದಿಲ್ಲ. ರೋಡ್ ಮಾತ್ರ ಎರಡು ವರ್ಷದಿಂದ ಹದಗೆಟ್ಟೋಗಿ ಓಡಾಡಕ್ಕೆ ಸ್ವಲ್ಪ ಹಿಂಸೆ ಆಗ್ಬಿಟ್ಟೈತೆ.
ಹ್ಮ್. ನೀವು ಮೊನ್ನೆ ಗುದ್ಲಿ ಪೂಜೆ ಮಾಡಿದ್ರಲ್ಲ ಶಾಸಕರು?
ಗುದ್ಲಿ ಪೂಜೆ ಮಾಡಿದ್ರು, ರೋಡ್ ಆಗೈತೆ ಅಂತ ನಾವು ಅದ್ರ ಬಗ್ಗೆ ಒಂದ್ ಏನೋ ಈ ಕಾಲಕ್ಕೊಂದು ರೋಡ್ ಹೊಸದಾಗಿ ಆಗ್ತಾ ಇದೆ ಅಲ್ಲ ಅಂತ ನಾವು ಸ್ವಲ್ಪ ಖುಷಿ ಪಟ್ಟಿವಿ.
ಇಪ್ಪತ್ತು.
ಏನಾರು ಸ್ವಲ್ಪ ಸೈಡ್ಗಳಲ್ಲಿರೋ ಗಿಡ ಗಿಟ್ರಿ ಅಂತ ಎಲ್ಲ ತೆಗೆದ್ರು ತೆಗೆದ್ರು ಇನ್ನೇನ್ ರೋಡ್ ಆಗ್ತಾ ಇದೆ ಬಿಡು ಅಂದ್ವಿ. ಇನ್ನು ಅದ್ರ ಬಗ್ಗೆ ಏನು ಮಾಹಿತಿ ಬರಲಿಲ್ಲ. ಅದು ಯಾವ ಯಾವಾಗ ಆಗ್ತಾ ಇದೆ ಏನು ಅಂತ ಮಾಹಿತಿ ಇನ್ನೂ ಸಿಗ್ತಾ ಇಲ್ಲ ಅದ್ರ ಬಗ್ಗೆ.
ಏನ್ ಎಮ್ ಎಲ್ ಎ ಅವರು ಬಂದು ಆಶ್ವಾಸನೆ ಕೊಟ್ಟು ಗುದ್ಲಿ ಪೂಜೆ ಮಾಡ್ಬಿಟ್ಟು ಹೋದ್ರು ಪಟ್ಟಣ ಪಂಚಾಯತಿ ಎಲೆಕ್ಷನ್ ಟೈಮಲ್ಲಿ. ಇದುವರೆಗೂ ಯಾವುದೇ ಅಭಿವೃದ್ಧಿ ಮಾಡದೆ, ಒಂದೇ ಒಂದು ಅಭಿವೃದ್ಧಿ ಕೂಡ ಮಾಡದೆ, ಮಡಿವಾಳ ಆಗ್ಬೋದು, ಇಲ್ಲ ಸುಳ್ದೇನಹಳ್ಳಿ ಆಗ್ಬೋದು, ಇಲ್ಲ ಮಂಚನಹಳ್ಳಿ ಆಗ್ಬೋದು, ಇಲ್ಲ ವಿಶ್ವನಗರ ಆಗ್ಬೋದು, ಒಂದೇ ಒಂದು ಅಭಿವೃದ್ಧಿ ಮಾಡ್ತಾ ಇಲ್ಲ. ನಮ್ಮನ್ನ ಯಾಕೆ ಇಷ್ಟು ನಿರ್ಲಕ್ಷ್ಯ ಮಾಡ್ತಾವ್ರೆ ಅಂತ ಅರ್ಥ ಆಗ್ತಾ ಇಲ್ಲ. ಈ ರೋಡಲ್ಲಿ ಈ ರೋಡ್ ಬಂದ್ಬಿಟ್ಟು ಒಂದು ಬಂದು ಅವತ್ತೇ ನಾವು ಇವತ್ತೇ ಮಾಡ್ಬಿಡ್ತೀವಿ ಅಂತ ಗುದ್ಲಿ ಪೂಜೆ ಮಾಡ್ಬಿಟ್ಟು ಹೋದವರು ಇದುವರೆಗೂ ಯಾರು ಮಾಡಿಲ್ಲ. ಇದೇ ಹಳ್ಳಗಳು ನೋಡ್ರಿ, ಈ ಹಳ್ಳಗಳಲ್ಲಿ ಯಾವ ತರ ಓಡಾಡ್ಬೇಕು, ಅವರೇ ಬಂದು ಒಂದ್ಸರಿ ನೋಡ್ಬಿಟ್ಟು ಹೋದ್ರೆ ಚೆನ್ನಾಗಿರ್ತದೆ. ತುಂಬಾ ಅನನುಕೂಲ ಆಗೈತೆ. ಒಂದೇ ಒಂದು ಅಭಿವೃದ್ಧಿ ಕಾರ್ಯ ನಮ್ಗೆ ಮಾಡ್ತಾ ಇಲ್ಲ. ಒಂದು ಚರಂಡಿ ಆಗ್ಬೋದು, ಒಂದು ರಸ್ತೆ ಆಗ್ಬೋದು, ಯಾವುದೇ ಒಂದು ಸಿ ಸಿ ರಸ್ತೆ ಆಗ್ಬೋದು, ಇದುವರೆಗೂ ಎರಡೂವರೆ ವರ್ಷ ಆಗೈತೆ ಕಾಂಗ್ರೆಸ್ ಗೌರ್ಮೆಂಟ್ ಇದಾಗಿ, ಇದುವರೆಗೂ ಒಂದು ಒಂದೇ ಒಂದು ವರ್ಕ್ ಮಾಡಿಲ್ಲ, ಒಂದು ರೂಪಾಯಿಂದ ವರ್ಕ್ ಮಾಡಿಲ್ಲ. ಬೇಕಾದ್ರೆ ಎಲ್ಲಾನ ಬಂದು ವಿಚಾರಿಸ್ಕೊಂಡು ಹೋಗ್ಲಿ. ಮಡಿವಾಳಕ್ ಆಗ್ಬೋದು, ಇಲ್ಲ ಸುಳ್ದೇನಹಳ್ಳಿ ಆಗ್ಬೋದು, ಮಂಚನಹಳ್ಳಿ ಆಗ್ಬೋದು, ವಿಶ್ವನಗರ ಆಗ್ಬೋದು, ಇದುವರೆಗೂ ಒಂದೇ ಒಂದು ಕಾರ್ಯ ಆಗಿಲ್ಲ. ಸುಮ್ಮನೆ ಬಂದು ಎಲೆಕ್ಷನ್ ಟೈಮಲ್ಲಿ ಗಿಮಿಕ್ ಮಾಡ್ಬಿಟ್ಟು ಗುದ್ಲಿ ಪೂಜೆ ಮಾಡ್ಬಿಟ್ಟು ಹೋಗಿದ್ದಾರೆ.
ಇದಿಷ್ಟೇ ಅಲ್ಲ, ಪಟ್ಟಣ ಪಂಚಾಯ ಪಟ್ಟಣ ಪಂಚಾಯಿತಿಯ ಸುಮಾರು ಹಳ್ಳಿಗಳಲ್ಲಿ ಇದೇ ತರನೇ ಇದೆ. ಇದು ಒಂದೊಂದೇ ಎಲ್ಲಾ ರಸ್ತೆಗಳನ್ನ ಇದನ್ನೆಲ್ಲ ಒಂದೊಂದಾಗಿ ತೋರಿಸ್ತಾ ಬರ್ತಾ ಇರ್ತೀವಿ.